ಸರ್, ನನ್ನ ಹೆಸರು ಡಿ ಟಿ ತಿಮ್ಮರಾಜು ಅಂತ ಹೇಳ್ಬಿಟ್ಟು ದುರ್ಗದಹಳ್ಳಿ ಗ್ರಾಮದ ವಾಸಿ, ಸಾಮಾಜಿಕ ಹೋರಾಟಗಾರ. ಇವತ್ತಿಲ್ಲಿ ಏನಾಗಿದೆ ಅಂದರೆ, ಸರ್ಕಾರದ ಜಿಲ್ಲಾಡಳಿತ ತಮ್ಮ ಏನು ನಿರ್ಲಕ್ಷ್ಯ ತನದಿಂದ ಇವತ್ತು ಈ ರೋಡಿನ ಪಕ್ಕದಲ್ಲಿ ನಮ್ಮ ತಂದೆನ ಶವ ಸಂಸ್ಕಾರ ಮಾಡುವಂಥ ಇದು ಮಾಡಿಕೊಟ್ಟಿದೆ. ಯಾಕೆಂದರೆ ಆಗಲೇ ಸುಮಾರು ಒಂದೂವರೆ ವರ್ಷ ಎರಡು ವರ್ಷ ಆಗಿದೆ ಸ್ಮಶಾನಕ್ಕೆ ಅಂತ ಹೇಳ್ಬಿಟ್ಟು ಜಾಗ ಫಿಕ್ಸ್ ಮಾಡಿದೆ ಸರ್ವೆ ನಂಬರ್ ನಾಲ್ಕರಲ್ಲಿ. ಇದುವರೆಗೂ ಅದಕ್ಕೆ ಹೋಗೋಕ್ಕೆ ಯಾವುದೇ ರಸ್ತೆ ಆಗಲಿ ಸಂಪರ್ಕ ಆಗಲಿ ಮಾಡಿಕೊಟ್ಟಿಲ್ಲ. ನಾನು ಸುಮಾರು ಬಾರಿ ಅರ್ಜಿಗಳನ್ನೂ ಹಾಕಿದ್ದೀನಿ, ಎಲ್ಲ ರೀತಿಯ ಅಧಿಕಾರಿಗಳನ್ನೂ ಭೇಟಿನೂ ಹಾಕಿ. ಇಲ್ಲಾಂದರೆ ನಮ್ಮಂಥವ್ರದೇ ಈ ತ ಈ ಥರ ಪರಿಸ್ಥಿತಿ ಆದಾಗ ಇನ್ನು ಸಾಮಾನ್ಯ ಸಾಮಾನ್ಯರ ಸಾರ್ವಜನಿಕರ ಪರಿಸ್ಥಿತಿ ಹೇಗೆ ಅಂತ ಹೇಳ್ಬಿಟ್ಟು ತಾವು ಇದನ್ನು ಪರಿಗಣಿಸಬೇಕು. ಮುಂದಿನ ದಿನಗಳಲ್ಲಿ ಈ ಥರ ಏನನ್ನ ರೋಡ್ ಸೈಡಲ್ಲಿ ಕೊಟ್ಟಿರೋ ಏನೋ ಇವತ್ತು ರೋಡ್ ಸೈಡಲ್ಲಿ ಐತೆ ಮುಚ್ಚಿದ್ದೀವಿ, ನಾಳೆ ದಿವಸ ಇದನ್ನು ಹೆಚ್ಚಿನ ಹೋರಾಟದ ಮಾಡೋದ್ರ ಮೂಲಕ ನಾನು ಎಚ್ಚರಿಕೆ ಗಂಟೆನ ತಮಗೆ ನೀಡ್ತಾ ಇದ್ದೀನಿ. ಯಾಕೆಂದರೆ ತಹಶೀಲ್ದಾರ್ಗೂ ಮಾತಾಡಿದ್ದೀನಿ, ಪಿ ಡಿ ಒಗೂ ಮಾತಾಡಿದ್ದೀನಿ, ಇದುವರೆಗೂ ಯಾರೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸ್ಪಂದಿಸಿರೋದಿಲ್ಲ. ಆದ್ದರಿಂದ ದಯಮಾಡಿ ಜಿಲ್ಲಾಡಳಿತ ಇದನ್ನು ಸೂಕ್ತ ಎಚ್ಚರಿಕೆ ಅಂತ ಹೇಳಿ ತಾವು ಪರಿಗಣಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಳ್ತೀನಿ.